C A A से किसी भी देश के नागरिक की नागरिकता जानी नहीं। C A A नागरिकता देने का कानून है, नागरिकता लेने का कानून नहीं। ये ओवैसी भी झूठ बोल रहे हैं, खड़गे भी झूठ बोल रहे हैं, Rahul Gandhi भी झूठ बोल रहे हैं।
ಭಾರತೀಯ ಮುಸ್ಲಿಮರು ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದ್ರೆ CAA ಅವರ ಪೌರತ್ವದ ಮೇಲೆ ಪರಿಣಾಮ ಬೀರೋದಕ್ಕೆ ಯಾವುದೇ ನಿಬಂಧನೆಯನ್ನ ಮಾಡಿಲ್ಲ. ಹಾಗೆ ಪ್ರಸ್ತುತ ಹದಿನೆಂಟು ಕೋಟಿ ಭಾರತೀಯ ಮುಸ್ಲಿಮರಿಗೆ ಯಾವುದೇ ಸಂಬಂಧ ಇಲ್ಲ. ಅವರು ಹಿಂದೂ ನಾಗರಿಕರಂತೆ ಸಮಾನ ಹಕ್ಕುಗಳನ್ನು ಹೊಂದಿದ್ದಾರೆ. ಈ ಕಾಯ್ದೆಯ ನಂತರ ಅವರ ಪೌರತ್ವವನ್ನ ಸಾಬೀತುಪಡಿಸಿ ಅಂತ ಯಾವುದೇ ಭಾರತೀಯ ನಾಗರಿಕರಿಗೆ ಯಾವುದೇ ದಾಖಲೆಯನ್ನ ನೀಡೋದಕ್ಕೆ ಕೇಳಲಾಗೋದಿಲ್ಲ ಅಂತ ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿದೆ. ಕೆಲವು ಮುಸ್ಲಿಂ ರಾಷ್ಟ್ರಗಳಲ್ಲಿ ಅಲ್ಪಸಂಖ್ಯಾತರ ಮೇಲೆ ಕಿರುಕುಳ ನೀಡಿದ ಕಾರಣ ಇಸ್ಲಾಂನ ಧರ್ಮವನ್ನ ತಪ್ಪಾಗಿ ನೋಡಲಾಗ್ತಾ ಇದೆ ಅಂತ ಸರ್ಕಾರ ಹೇಳಿದೆ. ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿ ಮಾಡಿದ ಕೇಂದ್ರ ಸರ್ಕಾರ ಇಸ್ಲಾಂ ಶಾಂತಿಯುತ ಧರ್ಮವಾಗಿದ್ದು ಧಾರ್ಮಿಕ ಆಧಾರದ ಮೇಲೆ ದ್ವೇಷ, ಹಿಂಸೆ, ಯಾವುದೇ ಕಿರುಕುಳವನ್ನ ಎಂದಿಗೂ ಬೋಧಿಸೋದಿಲ್ಲ ಅಥವಾ ಸೂಚಿಸೋದಿಲ್ಲ. ಈ ಕಾಯ್ದೆಯು ಶೋಷಣೆಗೆ ಸಹಾನುಭೂತಿ ಮತ್ತು ಪರಿಹಾರವನ್ನ ತೋರಿಸುತ್ತೆ. ಶೋಷಣೆಯ ಹೆಸರಲ್ಲಿ ಇಸ್ಲಾಮನ್ನ ಕಳಂಕಗೊಳಿಸದಂತೆ ರಕ್ಷಿಸುತ್ತೆ ಅಂತ ಹೇಳಿದೆ. CAA ಮುಸ್ಲಿಮರ ವಿರುದ್ಧ ಆಗಿಲ್ಲ. ವಲಸಿಗರನ್ನ ಈ ದೇಶಗಳಿಗೆ ಹಿಂತಿರುಗಿಸೋದಕ್ಕೆ ಭಾರತ ಈ ಯಾವುದೇ ದೇಶಗಳೊಂದಿಗೆ ಯಾವುದೇ ಒಪ್ಪಂದ ಹೊಂದಿಲ್ಲ ಅಂತ ಹೇಳಿದೆ. ಇದು ಮುಸ್ಲಿಮರಿಗೆ ಕಿರುಕುಳ ನೀಡೋ ಕಾಯ್ದೆ ಅಲ್ಲ ಅಂತಾನೂ ಹೇಳಿದೆ. ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ತನ್ನ ಧರ್ಮವನ್ನ ಆಚರಿಸೋದಕ್ಕಾಗಿ ಕಿರುಕುಳಕ್ಕೆ ಒಳಗಾದ ಯಾವುದೇ ಮುಸ್ಲಿಂ ಭಾರತೀಯ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸೋದನ್ನ ಈ ಕಾಯ್ದೆ ತಡೆಯೋದಿಲ್ಲ ಅಂತ ಕೇಂದ್ರ ಹೇಳಿದೆ. CAA ಸ್ವಾಭಾವಿಕ ಕಾನೂನುಗಳನ್ನು ರದ್ದುಗೊಳಿಸೋದಿಲ್ಲ. ಹೀಗಾಗಿ ಯಾವುದೇ ವಿದೇಶಿ ದೇಶದಿಂದ ಮುಸ್ಲಿಂ ವಲಸಿಗರೂ ಸೇರಿದ ಹಾಗೆ ಯಾವುದೇ ವ್ಯಕ್ತಿ ಭಾರತೀಯ ಪ್ರಜೆಯಾಗೋದಕ್ಕೆ ಬಯಸೋರು ಅಸ್ತಿತ್ವದಲ್ಲಿರೋ ಕಾನೂನುಗಳ ಅಡಿಯಲ್ಲಿ ಅರ್ಜಿ ಸಲ್ಲಿಸಬಹುದು ಅಂತ ಸರ್ಕಾರ ಹೇಳಿದೆ. ಇನ್ನು ಕೇಂದ್ರ ಸಚಿವ Amit Shah ಮಾತನಾಡಿ, ಕಾನೂನು ಯಾವುದೇ ವ್ಯಕ್ತಿಯ ಪೌರತ್ವವನ್ನ ಕಿತ್ಕೊಳ್ಳೋದಕ್ಕಲ್ಲ. ಸಿಎಎನಿಂದ ಅಲ್ಪಸಂಖ್ಯಾತರು ಪೌರತ್ವ ಕಳೆದುಕೊಳ್ತಾರೆ ಅಂತ ಓವೈಸಿ, ಖರ್ಗೆ, Rahul Gandhi ಸುಳ್ಳು ಹೇಳ್ತಿದ್ದಾರೆ ಅಂತ ಹೈದರಾಬಾದ್ನಲ್ಲಿ ನಡೆದ ರ್ಯಾಲಿಯಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾರೊಬ್ಬರ ಪೌರತ್ವವನ್ನು ಕಸಿದುಕೊಳ್ಳೋದಕ್ಕೆ ಸಿಎಎನಲ್ಲಿ ಯಾವುದೇ ಅವಕಾಶ ಇಲ್ಲ ಅಂತ ನಾನು ಭರವಸೆ ಕೊಡ್ತೀನಿ ಅಂತಾನೂ Amit Shah ಹೇಳಿದ್ದಾರೆ.
अभी हमने कहा था कि हम C A A लाएंगे, जो हमारे बांग्लादेश और पाकिस्तान से हिंदू, सिख, बौद्ध, जैन भाई बहन आए हैं, उनको नागरिकता देंगे। ये लोग विरोध करते हैं, मगर कल ही मोदी सरकार ने C A A का वादा भी पूरा कर दिया। करोड़ों हिंदू, जैन, बौद्ध, सिख जो आसपास के देशों से आए थे, अफगानिस्तान से, पाकिस्तान से, बांग्लादेश से, उनको नागरिकता देने का काम कल नरेंद्र मोदी जी ने समाप्त कर दिया। जो अपने महिलाओं के सम्मान के लिए, अपने धर्म की रक्षा के लिए, अपने गौरव की रक्षा के लिए भारत की शरण में आए थे, इनको एक Congress वाले मजलिस टीआरएस विरोध करते थे, नागरिकता नहीं देने देते थे। नरेंद्र मोदी जी ने इनको नागरिकता देकर उनको सम्मान के साथ जीने का उनका स्वप्न पूरा किया है। और एक गलत फहमियां फैला रहे हैं। इस देश के अल्पसंख्यक भाइयों को कहना चाहता हूं, माताओं को कहना चाहता हूं, CAA से किसी भी देश के नागरिक की नागरिकता जानी नहीं। CAA नागरिकता देने का कानून है, नागरिकता लेने का कानून नहीं। ये ओवैसी भी झूठ बोल रहे हैं, खड़गे भी झूठ बोल रहे हैं, Rahul Gandhi भी झूठ बोल रहे हैं कि इससे माइनॉरिटी की नागरिकता जाएगी। मैं आपको भरोसा दिलाता हूं कि CAA के कानून के अंदर किसी की नागरिकता लेने का कोई प्रावधान नहीं है। हमारे शरणार्थियों को नागरिकता देने का प्रावधान है, मगर ये लोग वोट बैंक की राजनीति कर रहे हैं।